ಡಾಕ್ಟರ್ BR Ambedkar ರವರ ಬಗ್ಗೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹೇಳಿಕೆಯನ್ನು ಖಂಡಿಸಿ ಇಂದು ಹುಣಸೂರಿನ ಸಂವಿಧಾನ ವೃತ್ತದಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಹಾಗೂ ವಿವಿಧ ಪ್ರಗತಿಪರ ಸಂಘಟನೆಗಳು ಅಮಿತ್ ಶಾ ವಿರುದ್ಧ ಧಿಕ್ಕಾರ ಕೂಗಿ ಭಾವಚಿತ್ರಕ್ಕೆ ಬೆಂಕಿ ಹಾಕಿ ಪ್ರತಿಭಟನೆ ಮಾಡಿದರು. ಸಂವಿಧಾನದ ಅಡಿಯಲ್ಲಿ ಗೃಹ ಮಂತ್ರಿಯಾಗಿ ದೇಶದ ಜನರ ಹಕ್ಕುಗಳನ್ನು ರಕ್ಷಣೆ ಮಾಡುವ ಜವಾಬ್ದಾರಿಯನ್ನು ಹೊತ್ತಿರುವ ಅಮಿತ್ ಶಾ ರವರು ಸಂಸತ್ತಿನಲ್ಲಿ ಆಡಿದ ಮಾತು ಬಹಳ ಆತಂಕಕಾರಿ. ಅವರ ಮಾತಿನಲ್ಲಿ ಬಲಪಂಥೀಯವಾದದ ಹಿಡನ್ ಅಜೆಂಡಾ ಇದೆ. ಅವರ ನಡೆ ಸಂವಿಧಾನ ವಿರೋಧಿಯಾಗಿದೆ ಎಂದು ಹಿರಿಯ ದಲಿತ ಮುಖಂಡ ಹರಿಹರ ಆನಂದಸ್ವಾಮಿ ಹೇಳಿದರು. 2010ರಲ್ಲಿ ಗುಜರಾತಿನಿಂದ ಗಡಿಪಾರಾಗಿದ್ದಂತಹ ಅಮಿತ್ ಶಾ ಅಂಬೇಡ್ಕರ್ ಸಂವಿಧಾನ ಬರೆದಿದ್ದಕ್ಕೆ ದೇಶದಲ್ಲಿ ಗೃಹ ಸಚಿವರಾಗಿದ್ದು, ನಾನು 2A ವರ್ಗದಲ್ಲಿ ಜಿಲ್ಲಾ ಪಂಚಾಯಿತಿ ಮೆಂಬರ್ ಆಗಿದ್ದು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಬೇಕು ಎಂದು ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಕುನ್ನೇಗೌಡರು ಕುಟುಕಿದರು. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಎಲ್ಲವೂ ಈ ದೇಶದಲ್ಲಿ ಇಂದು ನಡೆಯುತ್ತಿರುವುದು ಸಂವಿಧಾನದಿಂದ. ಕಾನೂನು ಮಸೂದೆಗಳನ್ನು ತಿದ್ದುಪಡಿ ಮಾಡಿ ಅಂಗೀಕಾರ ಮಾಡುವ ಸಂಸತ್ ಭವನದಲ್ಲಿ ಅಂಬೇಡ್ಕರ್ಗೆ, ಸಂವಿಧಾನಕ್ಕೆ, ಪ್ರಜಾಪ್ರಭುತ್ವಕ್ಕೆ ಅಪಮಾನ ಮಾಡಿರುವ ಕಿಡಿಗೇಡಿ ಅಮಿತ್ ಶಾರವರನ್ನು ಗಡಿಪಾರು ಮಾಡಬೇಕು ಎಂದು ನಗರಾಧ್ಯಕ್ಷ ಹಾಗೂ ವಕೀಲ ಪುಟ್ಟರಾಜು ಕಿಡಿಕಾರಿದರು. ಮೆದುಳು ಮತ್ತು ನಾಲಿಗೆಗೆ ನರ ಕಟ್ಟಾಗಿದೆ. ಹಾಗಾಗಿ ಅಮಿತ್ ಶಾ ರವರು ಹುಚ್ಚು ಹುಚ್ಚಾಗಿ ಮಾತನಾಡುತ್ತಿದ್ದಾರೆ. ಅವರನ್ನು ಬೆಂಗಳೂರಿನ ನಿಮ್ಹಾನ್ಸ್ಗೆ ಸೇರಿಸಬೇಕು. ನಮಗೆ ಅಂಬೇಡ್ಕರ್ ರವರೇ ದೇವರು. ಅವರು ಕೊಟ್ಟಿರುವ ಸಂವಿಧಾನದಿಂದಲೇ ಅಮಿತ್ ಶಾ ಮಂತ್ರಿಯಾಗಿರುವುದು, ನಾವು ಇಲ್ಲಿ ನಿಂತು ಮಾತನಾಡುತ್ತಿರುವುದು. ಅವರನ್ನು ತಕ್ಷಣ ರಾಜೀನಾಮೆ ಪಡೆದು ಹುಚ್ಚಾಸ್ಪತ್ರೆಗೆ ಸೇರಿಸಬೇಕು ಎಂದು ಹುಡಾ ಅಧ್ಯಕ್ಷರಾದ HP Amarnath ಆಗ್ರಹಿಸಿದರು. ಇವತ್ತೇ ರಾಷ್ಟ್ರಪತಿಗಳಿಗೆ ಈ ನಿಮ್ಮ ಮನವಿ ಪತ್ರವನ್ನು ಕಳುಹಿಸಿಕೊಡುತ್ತೇನೆ ಎಂದು ತಾಲೂಕಿನ ತಹಶೀಲ್ದಾರ್ ರಾಧಾ ಮಂಜುನಾಥ್ ರವರು ಮನವಿ ಪತ್ರ ಸ್ವೀಕರಿಸಿ ಭರವಸೆ ನೀಡಿದರು. ಕಾರ್ಯಕ್ರಮದಲ್ಲಿ ಹಿರಿಯ ದಲಿತ ಮುಖಂಡರಾದ ಹರಿಹರ ಆನಂದಸ್ವಾಮಿ, ಹುಡಾ ಅಧ್ಯಕ್ಷರಾದ HP Amarnath, Puttaswamy, ಕುನ್ನೇಗೌಡರು, ಅಣ್ಣಯ್ಯ ನಾಯಕ, ಅಕ್ರಮ ಸಕ್ರಮ ಸದಸ್ಯರಾದ ಅಗರನಹಳ್ಳಿ ಕುಮಾರ್, ಮಾಜಿ ಸದಸ್ಯರಾದ ಚಿಕ್ಕಸ್ವಾಮಿ, ಗ್ಯಾರಂಟಿಗಳ ಅನುಷ್ಠಾನದ ಅಧ್ಯಕ್ಷರಾದ ಕಲ್ಕುಣಿಕೆ ರಾಘು, ಬಿಳಿಕೆರೆ ಬಸವರಾಜ್, ಅಜ್ಗರ್, ಅಕ್ರಮ ಸಕ್ರಮ ಸದಸ್ಯರಾದ ಲತಾ ಶ್ರೀಕಂಠ, ಕಲ್ಪನಾ, ರೇಣುಕಾ ದಯಾನಂದ್, ರೇಖಾ ಮೋಹನ್, ಶಾಂತ, ಶೋಭಾ ಮತ್ತು ಅನೇಕ ನೂರಾರು ಕಾಂಗ್ರೆಸ್ ಕಾರ್ಯಕರ್ತರು, ವಿವಿಧ ಪ್ರಗತಿಪರ ಸಂಘಟನೆಗಳು ಭಾಗವಹಿಸಿದ್ದವು. CRG news, Hunsur.
ಇವತ್ತಿನ ಅಂಬೇಡ್ಕರ್ ಅವರಿಗೆ ಏನು ಅವಮಾನ ಮಾಡಿದ್ದಾರೆ ಅಮಿತ್ ಶಾ ಅವ್ರಿಗೆ, ನೇರವಾಗಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಮಾಧ್ಯಮದ ಮುಖಾಂತರ ಅಲ್ಲಿಗೆ ಹೋಗ್ಬೇಕು. ಆ ಮನುಷ್ಯನಿಗೆ ಮೆದ್ಲುಗೂ ನಾಲಿಗೆಗೂ ನರ ಕಟ್ಟಾಗ್ಬಿಟ್ಟಿದೆ ಅವ್ರಿಗೆ. ಅದರಿಂದನೇ ಅವರು ಈ ರೀತಿ ಹುಚ್ಚುಚ್ಚಾಗಿ ಮಾತಾಡ್ತಾ ಇದ್ದಾರೆ. ರಾಷ್ಟ್ರಪತಿಗಳಿಗೆ ಬರೀ ಅವ್ರನ್ನ ತೆಗಿಬೇಕು ಮಿನಿಸ್ಟರ್ ಸ್ಥಾನದಿಂದ ಅಂತ ಮಾತ್ರ ಹೇಳ್ಬಾರ್ದು. ಸ್ಟ್ರೈಟಾಗಿ ಅವ್ರಿಗೆ ನಮ್ಮ ಬೆಂಗಳೂರಲ್ಲಿರೋ ನಿಮಾನ್ಸ್ಗೆ ಸೇರಿಸ್ಬೇಕು ಅಂತ ಮನವಿ ಕೊಡಬೇಕು ಅಂತಲೇ ಎಲ್ಲ ದೇಶದ ಜನತೆಗಳಿಗೆ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಹಾಗೇನೇ ಅಮಿತ್ ಶಾ ಹೇಳೋದ್ ವಿಚಾರದಲ್ಲಿ ಅವರು ಏನು ಹೇಳ್ತಿದ್ದಾರೆ ಅಂತ ಅರ್ಥ ಆಗ್ತಾ ಇಲ್ಲ. ಯಾಕೆ ಅಂದರೆ ನಮಗೆ ಅಂಬೇಡ್ಕರ್ನು ದೇವರೇನೆ. ಅದರಿಂದ ನಾವು ಅಂಬೇಡ್ಕರ್ ಅಂಬೇಡ್ಕರ್ ಅಂತಾನೆ ಹೇಳ್ತಾ ಇರ್ತೀವಿ. ಅಂಬೇಡ್ಕರ್ ಹೆಸರು ಹೇಳಿದ್ರೆ ಏನು ಸಿಗಲ್ಲ ಅಂತಲ್ಲ. ಅಂಬೇಡ್ಕರ್ ಇರೋದ್ರಿಂದನೇ ಅವರು ಇವತ್ತಿನ ದಿನ ಮಂತ್ರಿ ಆಗಿರೋದು. ನಾವು ಈ ಸ್ಥಾನದಲ್ಲಿ ನಿಂತ್ಕೊಂಡು ಮಾತಾಡೋದಕ್ಕೆ ಒಂದು ಹಕ್ಕು ಸಿಕ್ಕಿರೋ ಅಂಥದ್ದು ಅಂಬೇಡ್ಕರ್ ಅವರಿಂದನೇ. ಅದರಿಂದ ನಾವು ಅಂಬೇಡ್ಕರ್ ಅವ್ರಿಗೆ ದೇವರ ಸ್ಥಾನವನ್ನೇ ಕೊಟ್ಟಿರೋದ್ರಿಂದನೇ ಈ ರೀತಿ ಎಲ್ಲರೂ ನಡೀತಾ ಇರೋದು. ಅಮಿತ್ ಶಾ ಅವ್ರಿಗೆ ಎಂಟೈರ್ ಭಾರತದಿಂದ ಎಚ್ಚರಿಕೆ ಗಂಟೆಗಳನ್ನ ಕೊಟ್ಟಿದ್ದೀವಿ. ಇಷ್ಟರಲ್ಲೇನೆ ಅದನ್ನ ಮೋದಿಯವರು ಅರ್ಥ ಮಾಡ್ಕೊಂಡು ಅವ್ರನ್ನ ಉಚ್ಚಾಟನೆ, ಇಮ್ಮಿಡಿಯೇಟ್ ಆಗಿ ಅವ್ರನ್ನ ಉಚ್ಚಾಟನೆ ಮಾಡಬೇಕು ಅಂತ ಈ ಎಲ್ಲರ ಮೂಲಕ ನಮ್ಮ ಭಾರತದ ಸಂವಿಧಾನದಲ್ಲೂ ಅದು ಹಕ್ಕಿದೆ. ಅವ್ರಂತ ಹುಚ್ಚು ಹಿಡಿದಿರೋರಿಗೆ ನಿಮಾನ್ಸಕ್ಕೆ ಸೇರಿಸ್ಬೇಕು ಅಂತ ಕೇಳ್ಕೊಂಡು ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.
ಅಂಬೇಡ್ಕರ್ ಅವರನ್ನ ಹೀನಾಯವಾಗಿ ಮಾತನಾಡಿದಂತ ಕೇಂದ್ರ ಗೃಹ ಮಂತ್ರಿಗಳಾದಂಥ ಅಮಿತ್ ಶಾ ಅವರ ರಾಜೀನಾಮೆಗೆ ಒತ್ತಾಯಿಸಿ ಇವತ್ತು ಕರ್ನಾಟಕದಾದ್ಯಂತ, ದೇಶದಾದ್ಯಂತ ಇವತ್ತು ಏನು ಒತ್ತಾಯವನ್ನ ಬಿಜೆಪಿ ಪಕ್ಷದ ಮೇಲೆ ಹೇರ್ತಾ ಇದೀವೋ ಅದಕ್ಕೆ ಪ್ರಥಮ
ಬದಲಾವಣೆ ಹಂತ ಹಂತವಾಗಿ ಬದಲಾವಣೆ ಮಾಡ್ತೀವಿ, ಬಹಿರಂಗವಾಗಿ ಬದಲಾವಣೆ ಮಾಡೋದು ಬೇಡ ಅಂತೇಳಿ ತಿದ್ದುಪಡಿಗಳ ಮೂಲಕ ಇವತ್ತು ನೊಂದವರ ಪಾಲಿಗೆ, ಅಲ್ಪಸಂಖ್ಯಾತರಿಗೆ ಮತ್ತು ದಿಕ್ಕು ದೆಸೆ ಇಲ್ದರ ಜನರಿಗೆ ನೋವನ್ನ ಒರೆಸುವಂತ ಕೆಲಸವನ್ನ ಮಾಡದೆ ಅವರ ಬದುಕನ್ನ ಮೂರಾ ಬಟ್ಟೆ ಮಾಡುವಂತ ಕೆಲಸಕ್ಕೆ ಕೈ ಹಾಕ್ತಾ ಇರುವಂತ ಕೇಂದ್ರ ಸರ್ಕಾರಕ್ಕೆ ಬಂಧುಗಳೇ, ಪ್ರತಿನಿತ್ಯವೂ ಸಹ ನಾವು ಧಿಕ್ಕಾರವನ್ನ ಕೂಗ್ಬೇಕಾಗ್ತದೆ.
ಹೆಚ್ಚು ಕಡಿಮೆ ಮೊದಲನೇ ಸ್ಥಾನಕ್ಕೆ ಬರ್ತಾ ಇದೆ. ಇಂತಹ ದೇಶಕ್ಕೆ ಒಂದು ಸಂವಿಧಾನ ಕೊಡೋದು, ಅದರ ಮುಖಾಂತರ ದೇಶವನ್ನ ನಿಯಂತ್ರಿಸೋದು ಅಂತಂದ್ರೆ ಅಷ್ಟು ಸುಲಭದ ಮಾತಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅತ್ಯಂತ ಕೆಳಸ್ತರದ ಸಮಾಜದಲ್ಲಿ ಹುಟ್ಟಿದ್ರು. ಭಾರತದಲ್ಲಿ ಚಾತುರ್ವರ್ಣದ ಕಾರಣದಿಂದಾಗಿ ಏನು ಅತ್ಯಂತ ಉಚ್ಚಾಯ ಸ್ಥಿತಿ, ಅತ್ಯಂತ ಕೆಳಸ್ತರದ ಸ್ಥಿತಿ, ಮತ್ತೆ ಮೇಲು ಕೀಳು ಅನ್ನೋದು ಹಾಸು ಹೊಕ್ಕಾಗಿದೆ ಇಂಡಿಯಾ ತುಂಬ. ಇಂಥ ಒಂದು ದೇಶಕ್ಕೆ ಸಂವಿಧಾನ ಕೊಡೋದು ಅಂತಂದ್ರೆ ಹುಡುಗಾಟದ ಮಾತಲ್ಲ, ಹುಡುಗಾಟದ ಸಂಗತಿ ಅಲ್ಲ. ಇಂಥ ಒಂದು ಅದು ಎಂಥ ಸಂವಿಧಾನ ಕೊಟ್ಟರು? ಹೆಚ್ಚು ಕಡಿಮೆ ನಮ್ಮ ಸಂವಿಧಾನ ಅನುಷ್ಠಾನಕ್ಕೆ ಬಂದು 75 ವರ್ಷಗಳ ಕಳೀತು, 76ನೇ ವರ್ಷ ಕಾಲಿಡ್ತಾ ಇದೀವಿ. 75 ವರ್ಷಗಳಲ್ಲಿ ರಕ್ತರಹಿತ ಕ್ರಾಂತಿಯಾಗಿದೆ.
ಹುಣಸೂರು ತಾಲೂಕಿನ ಪ್ರಗತಿಪರ ಸಂಘಟನೆಯವರು ಹಾಗೂ ಕಾಂಗ್ರೆಸ್ ಪಕ್ಷದ ವತಿಯಿಂದ ಗೌರವಾನ್ವಿತ ರಾಷ್ಟ್ರಪತಿಗಳಿಗೆ ಮನವಿಯನ್ನ ಸಲ್ಲಿಸ್ತಾ ಇದ್ದೀನಿ. ಆ ಮನವಿಯನ್ನ ಈ ದಿನವೇ ನಾವು ಮಾನ್ಯ DC ಸಾಹೇಬರ ಮೂಲಕ ಸರ್ಕಾರಕ್ಕೆ ಕಳಿಸಿ, ಸರ್ಕಾರದ ಮೂಲಕ ಕೇಂದ್ರ ಸರ್ಕಾರಕ್ಕೆ, ರಾಷ್ಟ್ರಪತಿಗೆ ತಲುಪಿಸ್ತಕ್ಕಂಥ ಕೆಲಸಗಳನ್ನ ನಾವು ಮಾಡ್ತೀವಿ ಅಂತ ಹೇಳ್ತಾ ತಾಲೂಕು ಆಡಳಿತದ ಪರವಾಗಿ ಸ್ವೀಕರಿಸಿದ್ದೀನಿ. ಈ ದಿನನೇ ನಾನು ನನ್ನ ಕಚೇರಿಯಿಂದ ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಮಾಡ್ತೀನಿ. ಎಲ್ರಿಗೂ ಧನ್ಯವಾದಗಳು.